ನಡಿಯ, ನೀನೇ ಬಿಟ್ಕೊಡ್ಬೇಕು. ನಾನೇ ಬಿಟ್ಕೊಡೋಣ, ನಾನೇನು ಒಪ್ಪು ಅಲ್ಲ, ಒಪ್ಪೋರಕ್ಕ ಸುಷ್ಮನಲ್ಲ.
ಪೂಜೆ ಮಾಡ್ಕೊಂಬಂತಿಲ್ಲ ಮಾವ, ಅದು ಅಷ್ಟೇನೆ.
ಅಲ್ಲಿಂದ ತೀರ್ಥ ತಂದಿದ್ರು.
ಹಾಗೆ ಇವಾಗ ಇಲ್ಲಿ ಬಂದರೆ ತಿಂಡಿ ರೆಡಿ ಮಾಡ್ತಾ ಇದ್ದಾರೆ. ಹಲೋ ಹಾಯ್ ನಮಸ್ಕಾರ fam, welcome back to my YouTube channel Sheela Ramesh vlog. So ಇದು ಬಂದು ಮಂಡೇ ವ್ಲಾಗ್ ಆಗಿರುತ್ತೆ. ಮಂಡೇ ಮಾರ್ನಿಂಗ್ ಇಂದಾನೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿರೋದು. ಆಲ್ರೆಡಿ ರೆಡಿಯಾಗಿದ್ದೀವಿ, ಮದುವೆ ಇದೆ, ಮದುವೆಗೆ ಹೋಗ್ತಾ ಇದ್ದೀವಿ. ನಾನು, ಹಸ್ಬೆಂಡ್ ಮತ್ತೆ ನನ್ನ ಮಗಳನ್ನ ಕಾಣಿಸ್ತಾನೆ ಇಲ್ಲ, ನನ್ನ ಮಗಳು, ಮೂರು ಜನ ಹೋಗ್ತಾ ಇದ್ದೀವಿ. ಇವತ್ತಿನ ದಿನ ಮಂಡೇ, ಬೇಗ ಬೇಗ ಎದ್ದು ಕೆಲಸ ಎಲ್ಲ ಮುಗಿಸಿ, ಸ್ನಾನ ಪೂಜೆ ಎಲ್ಲ ಮುಗಿಸಿ ರೆಡಿಯಾಗಿ ಮದುವೆಗೆ ಹೋಗ್ತಾ ಇರೋದು. ಈ ರೀತಿನಲ್ಲಿ ಶುರುವಾಗಿದೆ. ಕಂಪ್ಲೀಟಾಗಿ ಇವತ್ತಿನ ದಿನ ಪೂರ್ತಿ ಹೆಂಗಿರುತ್ತೆ ಅನ್ನೋದನ್ನು ನಾನು ಇವತ್ತಿನ ಒಂದು ಡೈಲಿ ವ್ಲಾಗ್ನಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸೋದನ್ನು ಮರಿಬೇಡಿ.
ಮಮ್ಮಿ, ಇದೇನ್ ಹಾಕಿದ್ಯಾ ಹಲ್ದಿ ಫಂಕ್ಷನ್ಗೆ?
ಆ ಏನ
ಸರಿ, ಕುರ್ತಾ ಪಲ್ಟಿ ಚೇಂಜ್ ಮಾಡಕ್ಕಾದ್ರೆ ಮಾಡು. ನನಗೆ ಯಾಕೆ ಮುಸ್ಲಿಮ್ದು ಯಾವ್ದೋ ಹಬ್ಬ ಅಂತ ಹಾಕಿದ್ಯಲ್ಲ ಅಂತ ಅಂತಂದೆ.
ಮಾಡ್ಬೋದು. ವಾ, ಏನಂತ ಐತೆ?
ಹಲ್ದಿನ ಫಂಕ್ಷನ್ ಅಂತ ಹಾಕಿದ್ಯಾ? ಅದ ಅಲ್ ಹಲ್ದಿನ ಫಂಕ್ಷನ್ ಆಗೈತದು. ಹಲ್ದಿ.
ಹಾಗೆ ನಾವಿವಾಗ ಚೌಟ್ರಿ ಹತ್ರ ಬಂದ್ವಿ. ನೋಡ್ತಾ ಇದ್ದೀರಾ, ನನ್ನ ಲಾಸ್ಟ್ ವ್ಲಾಗಲ್ಲಿ ನೋಡಿರ್ತೀರಾ, ಹಳದಿ ಫಂಕ್ಷನ್ದು ಹಾಕಿದ್ದೆ, ಪಕ್ಕದ ಮನೆ ಆಂಟಿ ಮಗಂದು ಹಳದಿ ಫಂಕ್ಷನ್ದು. ಸೊ ಇವತ್ತು ಬಂದು ದಾರ ಮುಹೂರ್ತಿದೆ. ನೆನ್ನೆ ರಿಸೆಪ್ಷನ್ ಇತ್ತು, ನನಗೆ ಬೇರೆ ಬೇರೆ ಫಂಕ್ಷನ್ಗಳಿದ್ದ ಕಾರಣ ಬರಲಿಕ್ಕಾಗಿರಲಿಲ್ಲ. ಖಂಡಿತವಾಗ್ಲೂ ಆಂಟಿ ಮನೆ ಫಂಕ್ಷನ್ಗೆ ನಾನು ಯಾವುದಕ್ಕೂ ಮಿಸ್ ಮಾಡೋಂಗೇನೆ ಇಲ್ಲ. ಯಾಕೆ ಅಂತಂದರೆ ಆಂಟಿನೂ ಅಷ್ಟೇ, ಅಂಕಲು ಅಷ್ಟೇ, ತುಂಬ ಅಂದರೆ ತುಂಬಾ ಕ್ಲೋಸ್ ಆ್ಯಂಡ್ ಪ್ರೀತಿಯಿಂದ ಮಾತಾಡ್ಕೊಂಡಿರ್ತಾರೆ. ಹಂಗಾಗಿ <clears throat> night ಬರಬೇಕಾಗಿತ್ತು, ಬೇರೆ ಫಂಕ್ಷನ್ ಇದ್ದಿದ್ದ ಕಾರಣ ಬರೋಕ್ಕಾಗಲಿಲ್ಲ. ಆ್ಯಂಡ್ ಬಂದ ತಕ್ಷಣ ದಾರ ಮುಹೂರ್ತ ಎಲ್ಲ ಮುಗ್ದಿತ್ತು. ಆ್ಯಂಡ್ ವರ ವಧು ಕೈಲಿ ಇದನ್ನ ಏನು ಎಕ್ಸ್ಟ್ರಾ ಪೂಜೆ ಎಲ್ಲ ಮಾಡಿಸ್ತಾರಲ್ಲ, ಅದನ್ನೆಲ್ಲ ಮಾಡಿಸ್ತಾಯಿದ್ರು. ಪೇರು ಅಷ್ಟೇ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹುಡುಗ ಹುಡುಗಿ ಇಬ್ಬರೂ ಕೂಡ ತುಂಬ ಲಕ್ಷಣವಾಗಿ ತುಂಬ ಚೆನ್ನಾಗಿ ಒಂದೊಳ್ಳೆ ಪೇರ್, ಗುಡ್ ಪೇರ್ ಥರ ಕಾಣಿಸ್ತಾಯಿದ್ರು.
ಅದಾದಮೇಲೆ ಇಲ್ಲಿ ನೋಡ್ತಾ ಇದ್ದೀರಲ್ಲ ಆಂಟಿ ಮತ್ತು ಇನ್ನೊಂದು ಆಂಟಿ ಇಬ್ಬರೂ ಕೂಡ ಮ್ಯಾಚಿಂಗ್ ಮ್ಯಾಚಿಂಗ್ ಮಾಡಿದ್ದಾರೆ. ಅವರಿಬ್ಬರು ಕೂಡ ತುಂಬ ಅಂದರೆ ತುಂಬಾ ಬೆಸ್ಟೀಸ್ ಅಂತಲೇ ಹೇಳ್ಬೋದು. ಆಗ್ಲಿಂದನೂ ಅಷ್ಟೇ, ಅವ್ರ ಮಕ್ಳುಗಳ ಮದುವೆಗೂ ಅಷ್ಟೇ ಹಂಗೇನೆ ಮ್ಯಾಚಿಂಗ್ ಮ್ಯಾಚಿಂಗೇನೆ ವೇರ್ ಮಾಡಿದರು. ಅದನ್ನೇ ಊಟ ಎಲ್ಲ ಮುಗಿಸ್ಕೊಂಡು ಬಂದು ಇಬ್ಬರು ಆಂಟಿರ್ನು ಅದನ್ನೇ ರೇಗಿಸ್ತಾ ಇದ್ದೆ. ಆಂಟಿ ಆ್ಯಂಡ್ ಅಂಕಲ್ ಇಬ್ಬರುಗಳು ಅಷ್ಟೇ ಒಂದೇ ಥರ ಡ್ರೆಸ್ನ ವೇರ್ ಮಾಡಿದರು. ಒಂದು ಆಂಟಿರಂತೂ ಆ ಬ್ಲೌಸ್ ಸ್ಟಿಚಿಂಗ್ ಇರ್ಬೋದು, ಹೇರ್ ಸ್ಟೈಲು ಆ್ಯಂಡ್ ಬ್ಯಾಂಗಲು ಎಲ್ಲನೂ ಕೂಡ ಸೇಮ್ ಟು ಸೇಮ್ ಹಾಕಿದ್ರು. ಅಂಡ್ ಇಲ್ಲಿ ನೋಡ್ತಾ ಇದ್ದೀರಲ್ಲ ದಾಹ ದಾರ ಮುಹೂರ್ತ ನಡೆದಂತಹ ಒಂದು ಏನು ಸ್ಟೇಜ್ ಇದೆ, ಅದಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಆ್ಯಂಡ್ ಗ್ರ್ಯಾಂಡ್ ಲುಕ್ನ ಕೊಡ್ತಾಯಿತ್ತು. ನಾವು ಕೂತಿದ್ದು ಒಂದು ಸ್ವಲ್ಪ ಹೊತ್ತು ಮಾತಾಡಿಸ್ಕೊಂಡು ಊಟ ಮಾಡ್ಕೊಳ್ಳೋಣ ಅಂತ ಹೇಳಿ ಬಂದ್ವಿ. ಊಟದಲ್ಲೂ ಅಷ್ಟೇ ಕೂಡ ತುಂಬ ಅಂದರೆ ತುಂಬಾ ನೀಟ್ ಆ್ಯಂಡ್ ಕ್ಲೀನಾಗಿ ಸರ್ವ್ನ ಮಾಡಿದ್ರು. ಊಟನೂ ಕೂಡ ಅಷ್ಟೇ ತುಂಬ ಟೇಸ್ಟಿಯಾಗಿತ್ತು. ಇಲ್ಲಿ ಊಟ ಮುಗಿಸ್ಕೊಂಡು ಮತ್ತೆ ಸ್ಟೇಜ್ ಹತ್ರ ಹೋಗಿ ಆಂಟಿ ಜೊತೆ ಒಂದು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಇವಾಗ ಮನೆ ಕಡೆ ಹೊರಡಬೇಕು. ನೋಡಿ ಫ್ರೆಂಡ್ಸ್, ನಾವಿವಾಗ ಎಲ್ಲಿದ್ದೀವಿ? ನಮ್ಮ ನಾದಿನಿ ಮನೆಗೆ ಬಂದಿದ್ದೀನಿ. ಮದುವೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದಮೇಲೆ ನನಗೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಮನೇಲಿ ಸ್ವಲ್ಪ ಕೆಲಸ ಇತ್ತು ಆ್ಯಂಡ್ ಬೆಳಗ್ಗೆ ಬೇಗ ಇದ್ದಿದ್ದರಿಂದ ನನಗೂ ಸ್ವಲ್ಪ ಟಯರ್ಡ್ ಆದಂಗಾಗಿತ್ತು, ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಇವಾಗ ಬಂದು ನೈಟು ಸೆವೆನ್ ಓ ಕ್ಲಾಕ್ ಆಗಿದೆ.
ನೀನೇನು ಮಾಡಬೇಡ ಅಂತ ಇದ್ದೀನಿ, ನೀನೇನು ಮಾಡಬೇಡ.
ಸ ನಿಮ್ಮನ್ನೇ ಜಾಸ್ತಿ ಮಾಡ್ತೀನಿ ಹಂಗಿದ್ರೆ.
ಕೆಲಸಗಳು ಬೇಕಾದ.
ಇವಾಗ ಯಾಕೆ ಬಂದಿದ್ದೀನಿ ಅಂತಂದರೆ, ಇವ್ರು ಇದ್ದಾರಲ್ಲ, ಇವರು ಚಿಕ್ಕ ಸಾಹೇಬ್ರು, ಇವ್ರದ್ದು ನಾಳೆ ಬರ್ತಡೇ ಪಾರ್ಟಿ ಇದೆ. ಆ
ಶೀಲಾ, ಭಟ್ರು ಬಸ್ಸಿ ಸಾಂಬಾರು ಮಾಡ್ಕೊಡು ಅಂದ್ರೆ ಕೊಡ್ತಾರಲ್ಲ ಜಾಸ್ತಿ. ಈಗ ಕೊಡ್ಬೇಕು ಅಂದ್ರೆ ಈಗ ಕೊಡ ಮಾಡ್ಕೊಂಡು ಸಾಂಬಾರ ಕೇಳ್ತೀನಿ ತಡಿ ಫೋನ್.
ಯಾವಾಗ ಮಾಡ್ತಾರಂತ ಕೇಳಿ ನೋಡಿ. ಅಲ್ಲಿ ಏನು ಅಲ್ಲೇ ಬಿಟ್ಟಿದಾರ ಭಟ್ರನ್ನ, ಇದ್ರ ಹತ್ರನೇ, ಚೌಟ್ರಿ ಹತ್ರನೇ.
ಹ್ಞೂ ಹ್ಞೂ
ಅವ್ರದ್ದು ಬರ್ತಡೇ ಇದೆ, ಹಂಗಾಗಿ ಬಂದಿದ್ದೀವಿ. ನಾಳೆಗಿರೋದು. ಬಾಯಿಗೆ ಹಾಕಬಿಟ್ಟು ಸಣ್ಣ ಸಣ್ಣ ಗೊತ್ತಾಗ್ತದ.
ತಡೆ ಬಾಸಿ ಅಪ್ಪು ಚಿಂಟು.
ಈ ಅಕ್ಕಿ ತುಕ್ ನೆನೆಕಿರೋದ ಇಡ್ಲಿಗೆ?
ಇಡ್ಲಿ ನೆನೆಕ್ಬಿಟ್ಟು ಹೋಗೋರು ಅವರು.
ಅಕ್ಕಿ ನೆನೆ ಹಾಕುರಿ, ಖಾರ ಪುರಿ ರೆಡಿ ಆಗ್ತೈತೆ. ಆ್ಯಂಡ್ ಬರ್ತಡೇ ಬಾಯ್ ಅಮ್ಮ ಈ ರೀತಿನಲ್ಲಿದ್ದಾರೆ. ಅಮ್ಮ ಮಗ ಇಬ್ಬರು ಹುಷಾರ್ ತಪ್ಪಿಟ್ಟಿದ್ದಾರೆ, ಕೋಲ್ಡ್ ಆಗಿದೆಯಂತೆ, ಕೆಮ್ಮಾಗಿದೆಯಂತೆ. ಅಲ್ವೇನೋ ಬರ್ತಡೇ ಬಾಯ್ ದಕ್ಷ ಮುದು, ಇಲ್ಲಿ ನೋಡಿಲ್ಲಿ, ಇದು ಚಿಕ್ಕ ಮುದ್ದು, ಅಲ್ಲಿ ದೊಡ್ಡ ಮುದ್ದು ಅಲ್ಲ. ಇಲ್ಲಿ ನೋಡು ಮತ್ತೆ, ಇಲ್ಲಿ ಇಲ್ಲಿ ನೋಡು, ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಫೋನಲ್ಲಿ ಏನೋ ಮಾಡ್ತಿದ್ದೀನಿ, ಮಾತಾಡು ಅಷ್ಟೊಂದು ಮಾತಾಡ್ತಿದ್ದಲ್ಲ, ಬಟ್ ತಲೆಗೆ ಉಟ್ಕೊಬಿಟ್ಟದು
ಅಯ್ಯೋ ನೋಡ.
ಅಯ್ಯೋ ಆಯ್ತದ.
ಬಿಡವ. ಇಲ್ಲ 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 ಇಲ್ಲ.
ಒಳ್ಳೆ.
ಹಾಗೆ ಇವಾಗ ಏನು ನೋಡ್ತಾ ಇದ್ದೀರಾ, ನಮ್ಮ ನಾದಿನಿ ಮಗಳು ಅಂದರೆ ನಮ್ಮ ಸುಷ್ಮಾ ಬಂದು, ಅವಳು ಜಾಬಿಗೆ ಹೋಗೋದ್ರಿಂದ ಅಂದುವೆ ಆ ಕಡೆನೇ ಬರ್ತಾ ಇರಬೇಕಾದ್ರೆ ನಾಳೆಗೆ ಪೂಜೆಗೆ ಬೇಕಾಗಿರುವಂಥ ಹೂವು ಹಣ್ಣು ಎಲ್ಲನೂ ತೊಗೊಂಡು ಬಂದ್ಲು. ಹೆಣ್ಣು ದೇವ್ರ ದೇವಸ್ಥಾನದಲ್ಲಿ ಹೆಣ್ಣು ದೇವ್ರ ದೇವಸ್ಥಾನದಲ್ಲೇ ಇರುವಂಥ ಚೌಟ್ರಿಲಿ ಮಾಡ್ತಾ ಇರೋದ್ರಿಂದ ದೇವಸ್ಥಾನಕ್ಕೂ ಕೂಡ ಪೂಜೆಗೆ ಮತ್ತು ಮರಿ ಒಪ್ಸೋದಕ್ಕೆ ಪೂಜೆಗೆ ಮಡ್ಲು ತುಂಬೋದಕ್ಕೆ ಬೇಕಾಗಿರುವಂಥ ಹಣ್ಣು ಹೂವು ಎಲ್ಲನೂ ತೊಗೊಂಡು ಬಂದಿದ್ಲು. ಅದನ್ನೆಲ್ಲ ತೆಗೆದಿಡ್ತಾ ಇದ್ಲು. ಅದ್ರ ಜೊತೆಗೆ ಸ್ವಲ್ಪ ಅವರೆಕಾಯಿ ಇತ್ತು, ಬಿಡಿಸಿಡೋಣ ಅಂತ ಹೇಳಿ ನಾನು ಮತ್ತು ಅವ್ರ ಮನೆ ಹೆಲ್ಪರ್ಗೆ ಬರ್ತಾರಲ್ಲ ಅಮ್ಮ, ಅವರು ಕುತ್ಕೊಂಡು ಎಡ್ಕೋತಾ ಇದ್ವಿ. ಅದಾದಮೇಲೆ ಸ್ವಲ್ಪ ಹೂವು ಕೂಡ ಮ ಕಟ್ಕೋಬೇಕು. ಅಷ್ಟರಲ್ಲಿ ನಮ್ಮ ನಾದಿನಿ ನೀವು ಅದನ್ನು ಮಾಡ್ಕೊಳ್ಳೋ ಅಷ್ಟರಲ್ಲಿ ನಾನು ಅಡುಗೆನ ರೆಡಿ ಮಾಡ್ತೀನಿ ಅಂತ ಹೇಳಿ ಅಡುಗೆನ ರೆಡಿ ಮಾಡ್ತಾಯಿದ್ರು. ಸುಷ್ಮಾನು ಅಷ್ಟೇ ಕಟ್ತಾಯಿರಿ, ನಾನು ಅಷ್ಟರಲ್ಲಿ ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ಹೇಳಿ ಹೋದ್ಲು. ಡ್ಯೂಟಿಯಿಂದ ಹಂಗೆ ಬಂದಿದ್ಲಲ್ವ, ಹಂಗಾಗಿ ಅವಳು ಕೂಡ ಫ್ರೆಶ್ ಅಪ್ ಆಗಿ ಬಂದಳು. ಬಂದಮೇಲೆ ಅಡುಗೆ ಎಲ್ಲ ಆಯಿತು, ಹೂವನ್ನು ಕೂಡ ಕಟ್ಟಾಯಿತು. ಎಲ್ಲರೂ ಕುತ್ಕೊಂಡು ಊಟನೂ ಮಾಡ್ಕೊಂಡ್ವಿ. ಊಟ ಎಲ್ಲ ಮಾಡ್ಕೊಂಡ್ಮೇಲೆ ಹೆಣ್ಮಕ್ಳುಗಳಿಗೆ ಫಂಕ್ಷನು ಅಂತಂದರೆ ಇದೊಂದು ಖುಷಿ ಅಲ್ವಾ, ಮೆಹಂದಿ ಹಾಕಿಸ್ಕೊಳ್ಳೋದೆಲ್ಲ ಕೈಗೆ. ನನಗೇನು ಅವಶ್ಯಕತೆ ಇರಲಿಲ್ಲ. ಆ್ಯಂಡ್ ನಾನು ರೀಸೆಂಟಾಗಿ ಮೆಹಂದಿ ಎಲ್ಲ ಹಾಕಿಸ್ಕೊಳ್ಳೋದೇ ಬಿಟ್ಬಿಟ್ಟಿದ್ದೆ. ಲಾಸ್ಟು ಮೇ ಬಿ ಇವ್ರ ಮದುವೆಗೆ ಅಂದರೆ ನಮ್ಮ ನಾದಿನಿ ಮಗನ ಮದುವೆಗೇನೆ ಅಂತ ಅನ್ಕೋತೀನಿ ನಾನು ಮೆಹಂದಿ ಹಾಕಿದ್ದು. ಅದಾದಮೇಲೆ ಇನ್ನು ಯಾವುದೇ ಥರದ ಫಂಕ್ಷನ್ಸ್ಗಳಿಗೂ ಏನಕ್ಕೂ ನಾನು ಮೆಹಂದಿ ಅಷ್ಟೇನು ಇಷ್ಟ ಆಗಲ್ಲ ನನಗೆ ಯಾವಾಗಲೂ ಮೆಹಂದಿ ಹಾಕಿಸ್ಕೊಳ್ಳೋಕ್ಕೆ. ಬಟ್ ನಮ್ಮ ಸುಷ್ಮಾ ಹಾಕಿಸ್ಕೊಳ್ಳೋಕೆ ಚೆನ್ನಾಗಿರುತ್ತೆ, ನಾವು ಹಾಕಿಸ್ಕೊತೀವಿ ಅಂತ ಹೇಳಿದ್ಲು. ಸರಿ ಅಂತ ಹೇಳಿ ಎಲ್ಲರೂ ಕೂಡ ನಾನು ಸುಷ್ಮಾ ಮತ್ತು ಅನು ಮೂರು ಜನನೂ ಹಾಕಿಸ್ಕೊಂಡ್ವಿ. ಮೆಹಂದಿನ ಹಾಕ್ಕೊಟ್ಟಿದ್ದು ನಮ್ಮ ಸುಷ್ಮಾನ ಚಿಕ್ಕಪ್ಪನ ಮಕ್ಕಳು. ತುಂಬ ಅಂದರೆ ತುಂಬ ಚೆನ್ನಾಗಿ ಆ್ಯಂಡ್ ಬೇಗ ಕೂಡ ಹಾಕ್ಕೊಟ್ರು. ಚೆನ್ನಾಗಿ ಬಂದಿದೆ ಅಲ್ವಾ?
ನವೀನ ಫೋನ್ ಮಾಡ ಇರೋ ಬರ್ತೀನಿ ಅಂತ.
ವಾ
ಅವ್ರ ಅಣ್ಣನೇ ಅಲ್ವಾ ಮಂಜು ಬರೋದು? ಏ ಬೇಡ ಹತ್ರ.
ಕೊಡು.
ಬಿಟ್ಬಿಡ್ಬೇಕೇನೋ ಒಳಕ್ಕೆ, ಬಿಟ್ಬಿಡ್ಬೇಕೇನೋ ಒಳಕ್ಕೆ.
ತೆಗಿಯಪ್ಪ ತೆಗಿ.
ನೀನು ಮಾತಾಡ್ಕೊಂಡು ಮಾಡ್ಕೋಬೇಕು.
ಹ್ಞೂ, ನಂಗೆ ಬ
ಅಲ್ಲಿಂದ ವಿಡಿಯೋ ಮಾಡ್ತಿದ್ದಿಲ್ಲ.
ನೋಡಿ, ಎಲ್ಲ ತಯಾರಾಗ್ತೈತೆ.
ಇದು ಬೆಳಗ್ಗೆ ಮಾರ್ನಿಂಗ್ ಇಂದ ಕಂಟಿನ್ಯೂ ಆಗ್ತಾ ಇರುವಂತ ವಿಡಿಯೋ. ಮರಿ ಪೂಜೆ ಮಾಡೋದಿಕ್ ಬಂದಿರೋದು.
ಇಲ್ಲೇ ಇಲ್ವಾ ಮರಿ?
ಇಲ್ಲ,
ಮಾ, ಇಲ್ಲೇ ಇಲ್ಲ ಮರಿ.
ಮರಿ ಈ ಈ ಮರಿಗೆ ಆ ಮರಿ,
ಆ ಮರಿ.
ಈ ಮರಿಗೆ, ಈ ಮರಿಗೋಸ್ಕರ ಆ ಮರಿ ತಾನೇ ಅಲ್ವಾ? ಚೆನ್ನಾಗಿದ್ದೀರಕ್ಕ?
ಹ್ಮ್.
ತೆಗ್ದ ಅವ್ರ ಮಮ್ಮಿನೇ ಹೇಳಿಲ್ಲ. ಪೂಜೆಗೆ ರೆಡಿ ಮಾಡ್ತಾ ಇದ್ದಾರೆ. ಪೂಜೆ ಮಾಡ್ತಾ ಇರೋ ಸರೌಂಡಿಂಗು ಹಿರಿದೇವಮ್ಮ ದೇವಸ್ಥಾನದ ಹತ್ರ ನೋಡಿ ವಾತಾವರಣ ಎಷ್ಟು ಚೆನ್ನಾಗಿದೆ. ಫೋನ್ ನೀಟಾಗಿ ಇಟ್ಕೋಬೇಕು. ಎಲ್ಲ ಗದ್ದೆ ಬೈಲು. ಈಗ ಪೂಜೆ ತಕ್ಕೋಗೋಣ, ಪೂಜೆಗೆ ರೆಡಿ ಮಾಡ್ಕೊಬರೋದ. ಅದು ಏನದು, ಇದು ಆಶ್ರಮ ಇರಬೇಕು,
ಆ ಗೋಕುಲು ಸ್ಕೂಲ್ ಅದು.
ಹ್ಞೂ ಎಷ್ಟು ಚೆನ್ನಾಗಿದೆ ಸುತ್ತಮುತ್ತ.
ರೆಡಿ ಮಾಡ್ತಾರ.
ಕಳ್ಸ ಮಾಡ್ಬೇಕಾ?
ಕಳಸ ಇಲ್ಲ,
ಕಳ್ಸ
ಕೆಲಸ ಇಲ್ಲ ಅಲ್ವಾ?
ಕಳಸ ಮಾಡಲ್ಲ, ಪೂಜೆ ಸಾಮಾನು.
ಇಲ್ಲ, ಪೂಜೆ ಸಾಮಾನು ಅಷ್ಟೇ. ಅಲ್ಲಿ ಅಲ್ಲಿ ಪೂಜೆ ಮಾಡ್ಕೊಂಬಂತಿಲ್ಲ ಮಾವ, ಅದು
ಹಾಂ,
ಸರಿ,
ಅಷ್ಟೇನೆ.
ಇದು ದೇವ್ರಿಗೆ ಮಳ್ಳಕ್ಕಿ.
ಅಲ್ಲಿಂದ ತೀರ್ಥ ತಂದಿದ್ರು.
ಹಾಂ, ಏನಾಯ್ತು? ಆಯ್ತು ಆಯ್ತು, ಆ ತೀರ್ಥನೇ ಹಾಕ್ಬೇಕು.
ಐತೆ. ಅದಕ್ಕೆ
ಹಾಂ ಹಾಂ,
ಪೂಜೆ ಸಾಮಾನ್ಗೆ ಬೇರೆ ಮಾಡ್ಕೋ.
ಐದು ಹೋದಾರ ಎರಡು ಇಲ್ಲ.
ಎರಡ ಕುಯ್ಯೋದು, ಎರಡಕ್ಕೆ ಹಾಕ್.
ದೇವ್ರಿಗೆ ಎರಡ ಕುಯ್ಯೋದು.
ಹಾಂ, ಮರಿ ಕುಯ್ಯೋದು. ಹ್ಞೂ, ಎರಡಕ್ಕೆ ಹಾಕವ.
ಬಿಲ್ಲು ಮಾಡ್ಕವಳೆ.
ಪೂಜೆ ಸಾಮಾನು ತ ಏನು ಮಡ್ಲು ತುಂಬೋದೆಲ್ಲ ಈಗಲೇ ಕೊಟ್ಬಿಡೋದಾ?
ಅವರು ಬಾಗಿಲು ತೆಗೀರಿ.
ಹಾಂ, ಅದೇನೆ ಈಗಲೇ ಕೊಟ್ಬಿಡೋದಾ ಅವೆಲ್ಲನೂ?
ಆಮೇಲೆ ನಾವು ಮರಿ ಎಲ್ಲ ಬಿಸ್ಕೊತೀವಿ.
ಈಗ ದೇವ್ರಿಗೆ ಕುಯ್ತಾವೆಲ್ವಾ, ಮಡಗ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಆಮೇಲೆ ಕೊಡು.
ಹಾಂ,
ಬಾಳೆಹಣ್ಣು ಇಸ್ಕೊಬಮ್ಮ.
ಕೊಬ್ಬರಿ ಕುಯ್ದ್ಬಿಟ್ ಕುಯ್ದ್ಬಿಟ್ಟು ಕಡಲೆ ತುಂಬಬೇಕಾಗಿತ್ತು.
ಖುಷಿ ಒಂದ್ಕಿ ಬಾಳೆಹಣ್ಣು ಇಸ್ಕೊಬಮ್ಮ.
ಮಡ್ಲು ತುಂಬೋದಕ್ಕೆ ಕುಯ್ದ್ಬಿಟ್ಟು ಕಡಲೆ ತುಂಬಬೇಕು,
ಊದ್ಬಿಟ್ಟು ಕಳೆ ತುಂಬ್ತಾರೆ, ಎರಡು ಭಾಗ ಮಾಡ್ಬಿಟ್ಟು.
ಕಳ್ಳೆ ಇಲ್ಲವ್ರಿಗೆ ಡ್ರೈ
ಹಂಗೆ ಇಡಬಾರ್ದು ಕೊಬ್ಬರಿನ.
ಕಳ್
ಫ್ರೂಟ್ಸು ಇಲ್ಲವ್ರು ಏನಾದ್ರು
ಏ ಏನಾದರೂ ಸರಿ ಒಂದು ಸ್ವಲ್ಪ ಇದ್ರೆ ಹಾಕ್ಬಿಟ್ಟು, ಇಲ್ಲೇ ಸಾಮಾನುಗಳಲ್ಲಿ ಇರ್ತಾವಲ್ಲ ಒಂದು ಸ್ವಲ್ಪ ಹಾಕಿದ್ರಾಯ್ತು, ಕುಯ್ದ್ಬಿಡಿ.
ಹಾಂ, ಚಾಕು ಇದ್ರೆ ಇಸ್ಕೊಂಡು ಮುದ್ದೆ ಕುಯ್ಯಿ. ಹ್ಞೂ,
ಇಲ್ಲೇ ಸಾಮಾನುಗಳಲ್ಲಿ ಇರ್ತಾವಲ್ಲ ಹುರ್ಗಡ್ಲೆ.
ಕಾಯಿ ಕೊಡು. ಕಾಯಿ
ಇಲ್ಲೇ ಇದಾವ, ಅಲ್ಲೇ ಇದ್ರೆ ಇಸ್ಕವ. ಬಾಳೆಹಣ್ಣು ಬಾಳೆಹಣ್ಣು ಅಲ್ಲೇ ಇದ್ರೆ ಇಸ್ಕವ.
ಬಾಳೆಹಣ್ಣು.
ಚಿಪ್ಪಲ್ಲಿ ಇಸ್ಕೊಬಂದು ಒಂದು ಪೂಜೆ ಸಾಮಾನು ಬೇರೆ ಮಾಡ್ತಾರ ಪೂಜೆ.
ಹ್ಮ್ ಹ್ಮ್ ಇದು ಮಳ್ಳಕ್ಕಿಗೆ ಬೇರೆ ಅಲ್ವಕ್ಕ?
ಹಾಂ ಹಾಂ, ಹ್ಞೂ.
ಬೈಲಿ ದಕ್ಷು, ಇಲ್ಲಿ ನೋಡಿಲ್ಲಿ ಮುದ್ದ.
ಅಲ್ಲಿ ಅಲ್ಲಿ ಆ ಕಡೆ ಚಿನ್ನ, ಅಲ್ಲಿ ಅಲ್ಲಿ ಅಲ್ಲಿ
ಅವಂದೇ ರಾಜಿ ಬರ ಈಗ ಇಷ್ಟಾಗ್ಲದಲ್ಲೆಲ್ಲ. ಬಿಡು ಬಿಡು, ಆಡ್ಲಿ ಬಿಡು, ಹತ್ಬಿಟ್ಟನು ಹೆಂಗೋ ಆಡ್ತವನೆ.
ಅಲ್ಲೇ ಅವನೇ ತಗೊಂಡು.
ಇಲ್ಲಿ ಬಾ ಬಾ ದಕ್ಷ.
ಹಿಂಗೆ ಕುಯ್ಬೇಕಲ್ಲವ, ಇನ್ನು ಬೇರೆ ಇದ್ರೆ ಇಸ್ಕೊಳ್ಳಿಲ್ವಾ?
ಯಾ ಕುಯ್ಲಿ ಅಕ್ಕ ಮಧ್ಯೆ.
ಅದೇ. ಹ್ಞೂ,
ಅಕ್ಕ ಎರಡು ಹತ್ತು ಇಲ್ಲಿಗೆ ಹಂಗೆ ಕೊಡ್ತೀರಾ? ತಟ್ಟೆ ತುಂಬಿಟ್ಟೆ ಕೊಡೋದ ಬಿಡು ಪೂಜೆ ಸಾಮಾನ್ ಜೊತೆಗೆ.
ಇನ್ನೊಸಿ ದೊಡ್ಡ ತಂದಿದ್ರಾಗೋದು ತಟ್ಟೆ.
ತಟ್ಟೆಗಳು ಹಾಕು ಅಂತಂದೆ ಹಾಕ್ಲಿಲ್ಲ.
ಮೂರು ಮೂರು ಕೊಟ್ಟವಳೆ.
ಇದೊಂದು ಪೂಜೆಗೆ, ಅದು ಮಳ್ಳು ತುಂಬಕ್ಕೆ, ಇದೇನು ಇರಲಿ ಎಕ್ಸ್ಟ್ರಾ ಇರಲಿ ಅಂತ.
ಮೇಲ್ಗಡೆ ಕವರ್ಗೆ ಹಾಕ್ರಿ ಅಂದ್ರೆ ಬರ್ಲಿಲ್ಲ ಅವರು.
ಸಾಕು ಬಿಡಿ, ಏನೈಕಿಲ್ಲ ಈಗ.
ಮುಡ್ಕೊಳ್ರಿ ಒಂದೊಂದು ಸ್ವಲ್ಪ ಸಿಕ್ತು ಲತಕ.
ಹ್ಞೂ ಅಕ್ಕ, ಆ ಕಡೆ ಇಲ್ಗೋಸಿ ಹಾಕ್ಬಿಡು.
ಹಾಂ, ಹಾಕ್ತು ಹಾಕ್ತೀನಿ.
ಹ್ಞೂ.
ನೋಡ್ಲತಕ, ಸರಿ ಅಂತಿಲ್ಲ.
ಹ್ಞೂ, ಸರಿ ಹೇಳೋ ಬಿಡು.
ನೋಡಕ್ಕ.
ಗೊತ್ತಿ ಇನ್ನೇನು ನೋಡೋರು ಗೊತ್ತಿಲ್ವಾ?
ದುಡ್ಡು ಮಾಡ್ಕೊ
ಸರಿ ಆಯ್ತಾ?
ಅವ ಕಳ್ಳೆ ಕಳ್ಳೆ ಇಸ್ಕವ.
ಮರ್ತ್ಬಿಟ್ಟಿಯ.
ಕಳ್ಳೆ ಇಲ್ಲೇ ಇಟ್ಟಿವ್ನಿ.
ಸರಿ ತಾನೆ?
ಇದ್ದದ? ಹ್ಞೂ.
ಸರಿ ಈಗ.
ನನ್ನ ಮಗ ಗೊತ್ತಾ?
ತಟ್ಟೆ ಇನ್ನಷ್ಟು ದೊಡ್ಡದು.
ಹ್ಮ್.
ತಟ್ಟೆಗಳೇ ಹೊಸ ತರಿ ಕಾಯ್ತೀನಿಲ್ವಾ? ಮೇಲ್ ಮಡಿಕೊಂಡು ಇಟ್ಬಿಡ್ತಾಯ ತಾನಿ.
ಅಯ್ಯಕ್ಕ, ಮೇಲೆ ತೆಗೆದು ಕೊಡ್ರಿ ಅಂತಂದೆ ಕಣಕ್ಕ.
ನೆನ್ನೆನೋ ಅದೇ ನೆನ್ನೆನೇ ಎತ್ತಿಸಿ ಇಟ್ಕೋಬೇಕಾಯ್ತು.
ನನ್ನ ಮಾ
ಮರಿ
ನೋಡಿ ಫ್ರೆಂಡ್ಸ್, ಈಗ ಮರಿಗಳಿಗೆ ಪೂಜೆ.
ಎರಡ
ಪಿ ಓ
ಬರ್ತಾ ನೀರಂತ ಹಿಡ್ಕೊಬರ ಮರಿನ.
ಈಗ ಪೂಜೆ ಮಾಡ್ತವ್ರೆ, ಪೂಜೆ ಮಾಡಕ್ ರೆಡಿ ಮಾಡ್ಕೊತವ್ರೆ
ಒಂದ್ ದೀಪ ತಂದಿಲ್ವಾ?
ಏ ಇಲ್ಲ, ಹಿಡ್ಕೊಬತ್ತವ್ರೆ ಹಿಡ್ಕೊಬತ್ತವ್ರೆ.
ದೀಪನ
ಅಕ್ಕ, ದೀಪ ತಂದಿಲ್ಲ ಅಲ್ವಾ? ಅಕ್ಕ, ದೀಪ ತಂದಿಲ್ಲ ಅಲ್ವಾ?
ಎಲ್ಲ. ಈಗ ಬಿಡು ಮಂಜಣ್ಣ, ಮಂಜಣ್ಣ ಬಿಡು ಬಾ.
ನೀರ್
ಈಗ ನಾನೊಂದು ಇಟ್ಕೊಂಡ್ ಬರ್ತಾ ಇದ್ದೀನಿ. ಒಂದು ನಿಮಿಷ ನೋಡಿ, ಇದೇ ಮರಿ, ವೈಟ್ ಮರಿ. ಈಗ ಬಾ.
ಮದ್ ಮಧ್ಯದಲ್ಲಿ ಸ್ಟಾಪ್ ಮಾಡು.
ನೋಡಿ ಈಗ
ಅದು ಇಟ್ಕೊಳಕ್ ಯಾರನ್ನಾರ ಬರೇ ಬಿಟ್ಟು ಬಾ ನೀನು.
ಬಾಯ್ಲಿ ಮಂಜು ಇಲ್ಲ.
ತಗೋ ನೀನು ಹೂವು ಹಾಕು.
ಹೂವ ಹೂವ ಎರಡಕ್ಕೂ ಎರಡಕ್ಕೂ ಇಲ್ಲೈತೆ ನೋಡಪ್ಪ.
ಚಿರಿ ಚಿರಿ ಕಬಾಬ್ ಸಣ್ಣ.
ಅದ ಇದು.
ಸುತ್ತು ಕರ್ಕೆ ಹಂಗೆ
ಹಾಂ,
ಇಲ್ಲ, ನುಲಿಲಿಲ್ಲ.
ಏಳು
ಬಿಡು.
ಹಾಂ, ದಪ್ಪ ಮೀಡಿಯಮ್.
ಹುಡುಗಿ ಎಳ್ಕತ್ತದ ಏನು ಅದು?
ಹಿಂದಿಗ ಇದು ಮಾಡ್ಕತ್ತ, ನಾನು ಮುಂದಕ್ಕೆ ಬೇಯಿಸ್ತೀನಿ.
ಬೇಡ, ಸಾಕು ಸಾಕು ಅಷ್ಟೇ.
ನೋಡಿ, ಈಗ ಪೂಜೆ ಮಾಡಕ್ ಶುರು ಮಾಡಿದ್ರು.
ಹಾಂ, ಮಾಡು ಪೂಜೆ.
ಕರ್ಪೂರ ಹಸ್ರಿ ಅದ್ರ ಮೇಲೆ ಅಷ್ಟೇ ಒಂದ.
ಬಾ ಬಾ ಇಲ್ಲಿ. ಏನು?
ಮಾಡ್ರಿ ಈಗ.
ನಮ್ಮ ಮಂಜಣ್ಣ ಏನು ಮಾಡ್ತೈತೆ.
ತಡೆಯೋ, ಫಸ್ಟ್ ಗಂಧಕಡ್ಡಿ ಹಚ್ಬರ.
ಹೌದು.
ಫಸ್ಟ್ ಗಂಧ
ಗಂಧಕಡ್ಡಿ ಹಚ್ಬಿಟ್ಟು ಕಾಯಿ ಹೊಡ್ಬಿಟ್ಟು ಅದು ಇಲ್ಲಿ ಮುಡ್ಕೊ.
ಹೊಡಿ ಹೊಡಿ ಹೊಡಿ. ಕಟ್ಕಡೆ ಇದಾಯ್ತು, ಹೊಗೆ ತಗೊಂಡಕ.
ತೇತ
ಇದು ಎಲೆ ತೊಟ್ಟು ಇಲ್ಲಿ.
ಮರಿಗಳಿಗೆ ಹಾಕು.
ಒಂದ್ ರೂಪಾಯಿ ಇಡ್ರಿ.
ನೋಡಿ.
ಮಾಡೋ.
ಮಡ್ಗೋ ಅದ್ರ ಮೇಲೆ.
ಕೊಡೋಣ.
ಹ್ಞೂ, ಪೂಜೆ ಮಾಡಿದ್ರು.
ನೂರು ರೂಪಾಯಿನೇ ತಗೋ, ನೂರು ರೂಪಾಯಿ.
ಕೊಡ್ಲಾ?
ನೋಡಿ.
ಹಾ.
ತಟ್ಟೆಲಿ ಬೆಳಗು. ಒಂದೆರಡು ಹಾಕು.
ಮಾಡ್ರಿ ಇಬ್ರು ಮಾಡಿ.
ಆಯ್ತು ಬಂಗಾರಿ, ಆಯ್ತು ಆಯ್ತು ಆಯ್ತು.
ದೇವ್ರ ದಿಕ್ಕನ್ನು ಕೈ ಮುಗಿರಿ. ಹಂಗೆ ಮಾಡಿ.
ಬರೋಗ್ರಿ, ಮರಿ ರೌಂಡ್ ಒಂದ್ ರೌಂಡ್ ಬರೋಗ್ರಿ.
ಸುತ್ತ ಬಂದ್ಬಿಡು ಹೋಗ್ ಜೊತೆ.
ಇದು ತೀರ್ಥ ಐತೆ ಐತೆ ಹಾಕ್ಬಿಡಿ.
ಅಣ್ಣ, ತೀರ್ಥ ಬ-
ಬಾಟ್ಲಲ್ಲಿ ಐತೆ. ಅಲ್ಲಿ ಬಾಟ್ಲಲ್ಲಿ ಐತೆ ಕೊಡವ.
ಊದೋಡು ಎಲ್ಲ.
ಬಕ್ಕ.
ಲೂತ್ ಬಿಡಪ್ಪ ಹಂಗೇನೆ.
ಇಲ್ಲ ಇಲ್ಲಿ.
ಮಾಡ್ರಿ. ಹ್ಮ್, ಅದು ಒದ್ರ ಬಿಡ್ತು ಆ ಮೂಲೆಗೆ ನಿಂತ್ಕೊಂಡು.
ಹಾ, ಆಯ್ತು.
ಹ್ಮ್, ಬಿಡವ, ಅದೇ ಒದ್ರ.
ಹೋದ್ರುತ್ತು ಕುರಿ.
ಒದ್ರ ಬಿಡ್ತಾ.
ಹಾ, ಆಯ್ತು ಕಣವ್ವ ನಿಮ್ದು ಅದಕ್ಕೆ.
ಅವಕ್ಕೂ ಹೊಸಿ ತೀರ್ಥ ಹಾಕ್ಬಿಟ್ಟು ಕುಂಕುಮ ಇಕ್ರಿ. ಐದು ಐದಕ್ಕೆ ಸರಿ ಐತೆ ಬೇಕಂದ್ರೆ.
ಎರಡೇ ಮಾಡ್ಬೇಕು.
ಈಗೇನ್ ಮಾಡುವಾಗ ಮಾಡ್ಲಿ ಬಿಡಿ, ಇದೇ ಆಯ್ತು, ಅದು ಸಪ್ರೇಟ್ ಮಾಡ್ಕೊಳ್ಳಿ. ಪಾಪ ಅವಕ್ಕೆ ಬೇಜಾರ್ ಮಾಡ್ಬೇಕು.
ಅಲ್ವಾ?
ಆಯ್ತು, ಒಟ್ಟು ಸರಿ.
ಸಿಕ್ಸ್ ಗಂಧನೂ ಇತ್ತು.
ಹಾಗೆ ಇವಾಗ ಇಲ್ಲಿ ಬಂದರೆ ತಿಂಡಿ ರೆಡಿ ಮಾಡ್ತಾ ಇದ್ದಾರೆ. ಕೃಷ್ಣಣ್ಣ, ಏನ್ ತಿಂಡಿ ಮಾಡ್ತಾ ಇದ್ದೀರಿ? ಪಲಾವ್, ವೆಜ್ ಪಲಾವು. ಇದು
ನಾಲ್ಕು.
ಅಲ್ಲಿ ಎಲ್ಲ ಅಡುಗೆಗೂ ರೆಡಿ ಮಾಡ್ಬಿಡ್ತಾ ಇದ್ದೀರಾ? ಹ್ಮ್ ನೀರ್ ಕಾಯಕ್ಕಿಟ್ಟವ್ರೆ ಅಲ್ಲಿ, ಇಲ್ಲಿ ಹಾಲ್ ಕೀರೋಗ್ ರೆಡಿ ಮಾಡ್ತವ್ರೆ, ಅಲ್ಲಿ ವೆಜ್ ಪಲಾವ್ ರೆಡಿ ಐತೈತೆ. ಘಮ ಅಂತ ಇಲ್ಲ, ಘಮ ಅಂತ ಇಲ್ಲಪ್ಪ ವೆಜ್ ಪಲಾವು. ಆ ಎಲ್ಲ ರೆಡಿ ಮಾಡಿ ಇಟ್ಕೊಂಡವ್ರೆ, ಹೆಚ್ಚಿ ರುಬ್ಬಿ.
ಹಾಗೆ ನಾವೀಗ ಮತ್ತೆ ಮನೆ ಹತ್ರ ಬಂದಿದ್ವಿ. ಅಲ್ಲಿ ಮರಿ ಪೂಜೆ ಎಲ್ಲ ಮಾಡಾದ್ಮೇಲೆ ಇನ್ನು ಅವ್ರು ಕ್ಲೀನ್ ಮಾಡ್ಕೋತಾ ಇರಲಿ. ಅಷ್ಟರಲ್ಲಿ ಮನೆಗೆ ಸ್ವಲ್ಪ ಕೆಲಸ ಇತ್ತು, ಅದನ್ನು ಮುಗಿಸ್ಕೊಂಡು ಮತ್ತೆ ಇವಾಗ ಹೋಗಿ ಹಿರಿದೇವಮ್ಮನಿಗೆ ಮಡ್ಲು ತುಂಬೋದಕ್ಕೆ ಪೂಜೆ ಕೊಡಬೇಕಾಗಿರೋದನ್ನೆಲ್ಲ ಕೊಟ್ಟು ಬರಬೇಕು. ಹಂಗಾಗಿ ಅನು ಕೊಡಬೇಕಲ್ವ ಮಗುನ ಕರ್ಕೊಂಡು, ಹಂಗಾಗಿ ಅವಳಿಗೆ ಸ್ವಲ್ಪ ಸೀರೆ ಎಲ್ಲ ಹಾಕಿಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಇವಾಗ ಅವಳು ಕೂಡ ಸೀರೆ ಎಲ್ಲ ಹಾಕೊಂಡೋಯ್ತು. ಇವಾಗ ಮತ್ತೆ ದೇವಸ್ಥಾನದ ಹತ್ರ ಹೋಗಿ ದೇ ಏನು ಹಿರಿದೇವಮ್ಮನಿಗೆ ಮಡ್ಲು ತುಂಬೋದಕ್ಕೆ ಮತ್ತು ಪೂಜೆಗೆಲ್ಲ ಕೊಡಬೇಕಲ್ಲ, ಅದನ್ನೆಲ್ಲ ಕೊಟ್ಟು ಮತ್ತೆ ಬಂದು ಫಂಕ್ಷನಿಗೆ ರೆಡಿ ಆಗಬೇಕು.
ಕಾರೊಳಗೆ ಕುಣ್ಸು ಸ್ಟೇರಿಂಗ್ ಹಿಂಗೆ ಹಿಂಗೆ ಅಂತವನೆ. ಏನಿದು? ತಲೆ ಕಾಲು ಮಟನ್ ರಕ್ತ.
ಹಾಂ ಹಾಂ ಮಾಡ್ತೀವಿ. ಏನಾಯ್ತು?
ಅಮ್ಮ ದೇವಸ್ಥಾನ ಪೂಜಾರಿ ಬಂದಿದ್ದಾರಂತೆ.
ಏನದ ಏನ್? ಇನ್ನೂ ಲೇಟು.
ನಿನ್ನೆ ಲೇಟ್ ಅಂತ.
ಮಕ್ಕಳೇ ದೇವ್ರ ತಗೊಂಡು ಬಾ.
ಅಲ್ಲಿ ಹಿರಿದೇವಮ್ಮನ ದೇವಸ್ಥಾನದ ಹತ್ರ ಇನ್ನೂ ಅರ್ಚಕರು ಬಂದು ಬಾಗಿಲು ತೆಗ್ದಿರಲಿಲ್ಲ, ಹಂಗಾಗಿ ಟೈಮ್ ಆಗಿತ್ತು. ಸರಿ ತಿಂಡಿ ತಿನ್ಕೊಬಿಡೋಣ, ತಿಂಡಿ ತಿನ್ಕೊಂಡು ಬಂದು ಪೂಜೆ ಕೊಟ್ಟರಾಯ್ತು ಅಂತ ಹೇಳಿ ತಿಂಡಿ ಮಾಡ್ಕೋತಾ ಇದ್ವಿ. ನಮ್ಮ ಸುಷ್ಮಾ ನಾನು ಪೂಜೆ ಕೊಡೋ ಗಂಟ ತಿಂಡಿ ತಿನ್ನಲ್ಲ ಅಕ್ಕ ಅಂತ ದೇವಸ್ಥಾನದ ಹತ್ರನೇ ಕೂತ್ಕೊಂಡ್ಲು. ಮತ್ತು ಅನು ಟೈಮ್ ಆಗಿಬಿಡುತ್ತೆ, ಇನ್ನು ಫಂಕ್ಷನಿಗೆ ಜನಗಳು ಬಂದುಬಿಡ್ತಾರೆ, ನಾನು ಹೋಗೋನು ರೌಂಡ್ ರೆಡಿಯಾಗಿ ಬ ರೆಡಿ ಆಗಿಬಿಟ್ಟಿರ್ತೀನಿ, ನೀವು ಬನ್ನಿ ಅಂದ್ಬಿಟ್ಟು ಹೋದ್ಲು. ನಾನು ಅವ್ರ ಅಮ್ಮನೂ ತಿಂಡಿ ಮಾಡಿದ್ವಿ. ಹಾಗೆ ಇಲ್ಲಿ ಸ್ಟೇಜ್ ರೆಡಿ ಆಗ್ತಾ ಇದೆ ಫ್ಯಾಮ್. ಬರ್ತಡೆಗೆ ಸ್ಟೇಜ್ ರೆಡಿ ಮಾಡ್ತಾ ಇದ್ದಾರೆ. ತಿಂಡಿ ಎಲ್ಲ ತಿನ್ಕೊಂಡು ಬಂದ್ವಿ. ತಿಂಡಿ ಎಲ್ಲ ತಿನ್ಕೊಂಡ್ಬಂದು ಏನು ಅಂತಂದರೆ ಅರ್ಚಕರು ಬಂದಿಲ್ಲ ಇಲ್ಲಿಯವರು. ಇಲ್ಲಿ ಮಡ್ಲು ತುಂಬಿಟ್ಟು ಸೀರೆ ಉಡಿಸ್ಬೇಕು, ಪೂಜೆ ಎಲ್ಲ ಮಾಡಿ ಹೋಗೋರೆ. ನೋಡಿ ಒಳಗಡೆ ಪೂಜೆ ಎಲ್ಲ ಆಗಿದೆ, ದೇವ್ರದ್ದು ಕಾಣಿಸ್ತೈತಾ? ಪೂಜೆ ಎಲ್ಲ ಮಾಡೋರೆ. ಇವಾಗ ಇವ್ರದ್ದು ಸೀರೆ ಉಡಿಸಿ ಮಡ್ಲು ತುಂಬಬೇಕು, ಹಂಗಾಗಿ ವೇಟ್ ಮಾಡ್ತಾ ಇರೋದು. ಅರ್ಚಕರು ಬಂದಮೇಲೆ ಮಡ್ಲು ತುಂಬಿಸ್ಬಿಟ್ಟು ಪೂಜೆ ಮಾಡಿಸ್ಬಿಟ್ಟು ನಾವು ಹೋಗಿ ರೆಡಿ ಆಗಬೇಕು. ಈಗ ಅವರು ಅಮ್ಮ ಮಗ ಅಂದರೆ ಬರ್ತಡೇ ಬಾಯ್ ಬರ್ತಡೇ ಬಾಯ್ ಅವ್ರ ಅಮ್ಮ ರೆಡಿ ಆಗಕ್ಕೆ ಹೋದ್ರು ತಿಂಡಿ ತಿನ್ಕೊಂಡು. ನಾನು ನಮ್ಮ ಸೊಸೆಯವರು ಪೂಜೆ ಮುಗಿಸ್ಕೊಂಡು ಹೋಯ್ತೀವಿ ಅಲ್ವನವ. ಹೋಗಿ ಇನ್ನು ನಾವು ಕೂಡ ರೆಡಿಯಾಗಿ ಅದಾದಮೇಲೆ ಫಂಕ್ಷನ್ದು ಬರ್ತೀವಿ. ಸದ್ಯಕ್ಕೆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಿನ್ನೆಯಿಂದ ಅಂದರೆ ಮದುವೆಯಿಂದ ಇದು ಹೆವಿ ಲೆಂತಿ ವಿಡಿಯೋ ಆಗೈತೆ. ಇನ್ನೂ ಲೆಂತಿ ಆದರೆ ನಿಮಗೂ ನೋಡೋದಕ್ಕೆ ಬೇಜಾರಾಗುತ್ತೆ.
ಏನ್ ವಿಡಿಯೋ ಸಾವಿತ್ರಮ್ಮ ಫೋನ್ದು.
ಹಾಂ, ಏನು ಹೇಳಿದೆ ಹೇಳು.
ಏ ಸಾವಿತ್ರಮ್ಮ ವಿಡಿಯೋ ಮಾಡು.
ನೆಕ್ಸ್ಟು ಫಂಕ್ಷನ್ದು ಕಂಟಿನ್ಯೂಸ್ ವೀಡಿಯೋ ಸ್ಟಾರ್ಟ್ ಆಗುತ್ತೆ. ಇವಾಗ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ತಿಳಿಸಿ. ನೆಕ್ಸ್ಟ್ ವೀಡಿಯೋಲಿ ಸಿಗೋವರೆಗೂ ಎಲ್ರಿಗೂ until then take care, bye and love you all.